Hello everyone, welcome back to my channel. ಈ ವ್ಲಾಗಲ್ಲಿ ನಾನು ಅವರೆಕಾಳು ಬಸ್ಸಾರು ಯಾವ ಥರ ಮಾಡೋದು ನಮ್ಮ ಮನೇಲಿ ಅಂತ ತೋರಿಸ್ಕೊಡ್ತೀನಿ. ನಮ್ಮ ಚಿಕ್ಕಮ್ಮಂಗೆ ಫೋನ್ ಮಾಡಿದ್ದೆ ಕಮಲಕ್ಕಂಗೆ, ಅವ್ರು ಹೇಳಿದ್ದಾರೆ ಯಾವ ಥರ ಮಾಡೋದು ಅಂತ ವಾಯ್ಸ್ ನೋಟ್ ಕಳಿಸಿದ್ದಾರೆ. ಅದ್ರ ಮೇಲೆ ಮಾಡ್ತೀನಿ. ಇಷ್ಟು ಮಾಡಲ್ಲ, ಒಂದು ಚೂರೇ ಚೂರು ಮಾಡ್ತೀನಿ. ಯಾವ ಥರ ಮಾಡೋದು, ಹೆಂಗೆ ಮಾಡೋದು, ಏನೇನು ಸ್ಟೆಪ್ಸು ಎಲ್ಲ ಇವಾಗ ನೋಡೋಣ ಬನ್ನಿ. ಸೊ ಅವರೆಕಾಳು ಬಸ್ಸಾರು ಮಾಡೋಕ್ಕೆ ಇವಾಗ ಒಂದು ಪಾತ್ರೆ ತೊಗೋತಾ ಇದ್ದೀನಿ. ತೊಗೊಂಡು ಸುಲ್ದಿರೋ ಅವರೆಕಾಳಲ್ಲಿ ಎರಡು ಒಂದು ಮೂರು ಇಡಿಯಷ್ಟು ಅವರೆಕಾಯಿ. ಸೊ ನಾನು ತೊಳೆದ್ಬಿಟ್ಟು ಅವರೆಕಾಯಿನ ನೀರು ತುಂಬಿಸ್ಕೊಂಬಂದಿದ್ದೀನಿ. ಈಗ ಇದನ್ನು ಕುದಿಯೋಕೆ ಇಡೋಣ. ಇವಾಗ ಅವರೆಕಾಳು ಇಟ್ಟಿರೋ ಪಾತ್ರೆಗೇನೆ ಒಂದು ಟೊಮೆಟೊ ಮತ್ತೊಂದು ನಾಲ್ಕು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ನಮ್ಮ ರೋಜಾ ಅವರು ನಂಗೆ ಕಾಯಿ ತುರ್ಕೊಡ್ತಾ ಇದ್ದಾರೆ. ಮಸಾಲೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಇದೇನು ಬೆಳ್ಳುಳ್ಳಿ, ಮೆಣಸು, ಜೀರಿಗೆ, ಅವರೆಕಾಳು, ಟೊಮೆಟೊ ಎಲ್ಲ ಬೆಂದಿದೆ. ಸೊ ಫಸ್ಟು ಟೊಮೆಟೊ ಎತ್ಕೊಬಿಡೋಣ. ರುಬ್ಬಕ್ಕೆ ಹಾಕಬೇಕು. ಒಂದು ಟೊಮೆಟೊ, ಒಂದು ಸೌಟಷ್ಟು ಅವರೆಕಾಳು, ಒಂದು ಅರ್ಧ ಸೌಟಾಯಿತು, ಇನ್ನೊಂದು ಚೂರು ಹಾಕ್ತೆ. ಈ ಮೆಣಸಿನ್ಕಾಯಿಗಳು ಹಂಗೆ ಬಿಟ್ಟಿದ್ದೀನಿ ಇರಲಿ ಅಂತ, ಚೆನ್ನಾಗಿರುತ್ತೆ. ಈಗ ಸೋಸ್ಕೊಳ್ಳೋಣ ಇದನ್ನು. ಇವಾಗ ಸೋಸ್ಕೊಳ್ಳೋಣ. ನೀರೆಲ್ಲ ಚೆಲ್ಲಬಾರ್ದು, ನಿಧಾನಕ್ಕೆ ಹಾಕೊಳ್ಳಿ. ಈ ಕಾಳಿಗೆ ಒಗ್ಗರಣೆ ಹಾಕೊಳ್ಳೋಣ. ಈ ಕಟ್ಟನ್ನ ಹಂಗೆ ಇಟ್ಕೋಬೇಕು. ಈ ಕಟ್ಟಿಗೆ ನಾವು ಮಸಾಲೆ ಏನು ರುಬ್ತೀವಿ ಅದನ್ನು ಹಾಕೋಬೇಕು. ಈಗ ನೆಕ್ಸ್ಟ್ ಯಾವ ಥರ ಅಂತ ತೋರಿಸ್ತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ನಾವು ಬೇಯಿಸ್ಕೊಂಡಿರೋಂಥ ಅವರೆಕಾಳನ್ನ ಇದಕ್ಕೆ ಹಾಕಬೇಕು. ಹಾಕ್ಬಿಟ್ಟು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ಇದು ಬಸ್ಸಾರ್ ಜೊತೆ ಪಲ್ಯ ಮಾಡ್ಕೊಳ್ಳೋದು ಈ ಥರ. ಇಷ್ಟು ಉಪ್ಪು, ಸೊ ಪಲ್ಯ ಇನ್ನೇನು ಆಗಕ್ಕೆ ಬಂತು. ರುಬ್ಕೊಳಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇಲ್ಲೇ ಕೊತ್ತಂಬರಿ, ಬೆಳ್ಳುಳ್ಳಿ, ಮೆಣಸು, ಬೇಯಿಸಿರೋಂಥ ಟೊಮೆಟೊ, ಜೀರಿಗೆ, ಹುಣಸೆಹಣ್ಣು ಮತ್ತು ಬೇಯಿಸ್ಕೊಂಡಿರೋಂಥ ಅವರೆಕಾಳು. ಅಯ್ಯಯ್ಯೋ, ಒಂದೆರಡು ಇದು ಬೇಯಿಸಿರೋಂಥ ಮೆಣಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ನಾರ್ಮಲ್ ಮೆಣಸಿನ್ಕಾಯಿ, ಇದು ಖಾರ ಮೆಣಸಿನ್ಕಾಯಿ ಇದೆ, ನಾನೊಂದು ಏಳು ಹಾಕ್ಬಿಟ್ಟಿದ್ದೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಮನೇಲಿ ಕರೆಂಟ್ ಇಲ್ಲ, ಹೋಟ್ಲಿಗೆ ಕಳಿಸ್ತಾ ಇದ್ದೀನಿ ರುಬ್ಕೊಂಬನ್ನಿ ಅಂತ. ರುಬ್ಕೊಂಬಂದಾದ್ಮೇಲೆ ಸಿಗೋಣ. ಈಗ ಇನ್ನೇನು ಪಲ್ಯ ಮುಗೀತು. ಮೇಲೆ ಗಾರ್ನಿಷಿಗೆ ನಾವು ಒಂಚೂರು ಕಾಯಿ ತುರಿ ಹಾಕ್ಬಿಡೋಣ. ಕಾಯಿ ತುರಿ ಹಾಕ್ಬಿಟ್ಟು ಕಲಸಿದ್ರೆ ಬಸ್ಸಾರು ಜೊತೆ ತಿನ್ನೋ ಪಲ್ಯ ರೆಡಿ. ಸೊ ನಮ್ಮ ಕಟ್ಟಿಗೆ ಇವಾಗ ನಾವೇನಂತಾರೆ ರುಬ್ಕೊಂಡಿರೋಂಥ ಮಸಾಲೆ ಹಾಕೋ ಟೈಮು ನೋಡಿ. ಮಾಡಿರೋ ಅವಾಂತರ. ನಾನು ನೀರು ಹಾಕ್ಬೇಡಿ ಅಂತ ಹೇಳಿದ್ದೀನಿ, ಟೊಮೆಟೊ ಇದೆ, ನಾನು ಒಂಚೂರು ನೀರು ಹಾಕಿದ್ದೀನಿ ಅಂತ. ನೀರು ಉಯ್ದ್ಬಿಟ್ಟು ಕಳ್ಸವ್ರೆ. ಹೆಂಗಾಗುತ್ತೋ ಗೊತ್ತಿಲ್ಲ. ಇವಾಗ ಸಾರು ಹಂಗೆ ಹಾಕ್ತಾ ಇದ್ದೀನಿ. ಜೈ ಗಣೇಶ ಅಂತ ಹೇಳ್ಬಿಟ್ಟು ಬಿಟ್ಬಿಡೋದಷ್ಟೇ. ಈಗ ಒಂದು ಕುದಿ ಬರ್ಬೇಕಷ್ಟೇ. ಇದು ಇದೊಂದು ಕುದಿ ಬಂದರೆ ಸಾರು ಮುಗೀತು. ಕುದಿ ಬಂತು ಬಸ್ಸಾರು. ಲೈಫಲ್ಲೇ ಫಸ್ಟ್ ಟೈಮ್ ಬಸ್ಸಾರು ಮಾಡಿದ್ದೀನಿ. ಹೆಂಗಾಗಿದೆಯೋ ಗೊತ್ತಿಲ್ಲ, ತಿನ್ನೋವಾಗ ನೋಡೋಣ ಯಾವ ಥರ ಆಗಿದೆ ಅಂತ. ಹೊಸ ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ಗ್ರೀನಿಗೆ ಗ್ರೀನೇ ಇದೆ, ಸೊ ಏನು ಡಿಫ್ರೆನ್ಸ್ ಅನ್ಸಲ್ಲ ನಂಗೆ. ಹಿಂಗೆ ಬಸ್ಸಾರು ಮೇಲ್ಗಡೆ ತಿಳಿ ಇಷ್ಟ. ಸೊ ಆಮೇಲೆ ಕಾಳು ಚನ್ ಚಣಂ ಚಡಡಡಂ. ಅವರೆಕಾಳು ಬಸ್ಸಾರು ತಿನ್ನಲು ಸಿದ್ಧ. ಟಡಾನ್.